karnataka ರಾಜ್ಯದಲ್ಲಿ raitasangha ದ ಮುಖಂಡರು, ನಾಯಕರು ತಮ್ಮದೇ ಆದಂತಹ ಒಂದು ನೈಪುಣ್ಯತೆಯನ್ನು ಹೊಂದಿದ್ದಾರೆ. ಅದರಲ್ಲಿ ಹುಟ್ಟು ಹೋರಾಟಗಾರರು, ಕಷ್ಟದಲ್ಲಿರುವ ಜನರಿಗೆ ಬೇಗ ಸ್ಪಂದಿಸುವಂತಹ ಹೃದಯವಂತ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡ ಅವರೇ ನಮ್ಮ ಕೆ.ಎಸ್. ಪುಟ್ಟಣ್ಣಯ್ಯನವರು. ಇವರು ಡಿಸೆಂಬರ್ 23, 1949ರಲ್ಲಿ mandya ಜಿಲ್ಲೆಯ ಕ್ಯಾತನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರ ಪೂರ್ಣ ಹೆಸರು ಕ್ಯಾತನಹಳ್ಳಿ ಶ್ರೀಕಂಠಯ್ಯ ಪುಟ್ಟಣ್ಣಯ್ಯನವರು. mandya ಜಿಲ್ಲೆಯಲ್ಲಿ ನೆಲದ ಸೊಗಡಿನ ಮಾತುಗಳು, ಗ್ರಾಮೀಣ ಸೊಗಡಿನ ಮಾತುಗಳು, ಉತ್ತಮ ವಾಗ್ಮಿ ಎಂದರೆ ಮೊದಲಿಗೆ ನೆನಪಾಗೋದೇ ಅದು ಪುಟ್ಟಣ್ಣಯ್ಯನವರು ಮಾತ್ರ. ಆಡಳಿತ ವರ್ಗಕ್ಕೆ ಬೆವರು ಇಳಿಸುತ್ತಿದ್ದ ಪುಟ್ಟಣ್ಣಯ್ಯ ಅನೇಕ ಹೋರಾಟಗಳಲ್ಲಿ ರೈತರ ಪರವಾಗಿ ನಿಂತಿದ್ದರು ಮತ್ತು ರೈತರಿಗೆ ಉಸಿರಾಗಿ ನಿಂತಿದ್ದರು. ಶ್ರಮಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೂಡ ನೀಡಿದ್ದರು. ಶ್ರಮ ಪಟ್ಟರೆ ಪ್ರತಿಫಲವಿದೆ ಎಂಬುದು ಅವರ ಧ್ಯೇಯವಾಕ್ಯವಾಗಿತ್ತು. ಇವರು mandya ಜಿಲ್ಲೆಯ ಜನರ ಮತ್ತು ರೈತರಿಗೆ ಪ್ರೀತಿ ಪಾತ್ರರಾಗಿದ್ದರು. ವಿದ್ಯಾರ್ಥಿಗಳಿಗೆ ಕುಸ್ತಿ ಮತ್ತು ಕ್ರೀಡೆಗಳ ಬಗ್ಗೆ ಆಸಕ್ತಿ ಹೊಂದುವಂತೆ ಮಾಡುತ್ತಿದ್ದರು. ಗರಡಿ ಮನೆ ಪೈಲ್ವಾನ್ ಆಗಿದ್ದ ಪುಟ್ಟಣ್ಣಯ್ಯ ಕುಸ್ತಿಯ ಬಗ್ಗೆ ಅಪಾರ ಆಸಕ್ತಿ ಹೊಂದಿದ್ದರು. ಬಾಡಿ ಬಿಲ್ಡರ್ನಲ್ಲಿ ಮಿಸ್ಟರ್ mandya ಎಂಬುದಾಗಿ ಕರೆಯುತ್ತಿದ್ದರು. ಪ್ರತಿಯೊಬ್ಬ ಮನುಷ್ಯನಿಗೂ ಕನಸು, ಆಸೆ, ದಯೆ ಇರಬೇಕು. ಇವು ಇಲ್ಲದಿದ್ದರೆ ಸಾಯುವುದು ಉತ್ತಮ ಎನ್ನುತ್ತಿದ್ದರು. ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾಗಿ ರಾಜಕೀಯಕ್ಕೆ ಪ್ರವೇಶಿಸಲು ಸರ್ವೋದಯ karnataka ಪಾರ್ಟಿಯ ಮುಖಾಂತರ ಇವರು ರಾಜಕೀಯದಲ್ಲಿ ಮುಂದುವರಿಯುತ್ತಾ melukote ಯ ಶಾಸಕರಾಗಿ ತನ್ನೊಳ್ಳೆ ಕೆಲಸವನ್ನು ಮಾಡಿಕೊಂಡೇ ಹೋಗಿದ್ದರು. ವಿಧಾನಸಭೆಯಲ್ಲಿ ಪ್ರಶ್ನಿಸುತ್ತಾ, ಪಾಲಿಟಿಕ್ಸ್ ಎಂದರೆ ಸಬ್ಸಿಡಿ ಕೊಡೋದಲ್ಲ, ವ್ಯಕ್ತಿ ಅಭಿವೃದ್ಧಿಗೆ ಶ್ರಮಿಸುವುದಾಗಿದೆ ಎಂದು ತಿಳಿಸಿದ್ದಾರೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಿಡಿಯಾಗಿ ನಿಂತು ಪ್ರಶ್ನಿಸುವ ವ್ಯಕ್ತಿಯಾಗಿದ್ದರು. ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡಿ ಬಿಟ್ಟು ಹೋದರು, ಆದರೂ ನಮಗೆ ಬುದ್ಧಿ ಬಂದಿಲ್ಲ. ನಮಗೆ ಸ್ವತಂತ್ರ ಸಿಕ್ಕಿದ್ದರೂ ಪ್ರಯೋಜನವಿಲ್ಲದಂತಾಗುತ್ತಿದೆ. ರೈತರು ಎಸಿ ಕಚೇರಿ, ಡಿಸಿ ಕಚೇರಿ, ಕಂದಾಯ ಕಚೇರಿಗಳಿಗೆ ಭೇಟಿ ನೀಡಿದಾಗ ಕುಲ್ಸಿ ಮಾತಾಡೋ ಸೌಜನ್ಯ ನಡವಳಿಕೆಯನ್ನೇ ಇನ್ನೂ ಕಲಿತಿಲ್ಲ ಅಂದರೆ ಆಡಳಿತವನ್ನು ಹೇಗೆ ಸುಧಾರಣೆ ಮಾಡಬೇಕಾಗುತ್ತದೆ ಎಂಬುದನ್ನು ಪ್ರಶ್ನಿಸಿದ್ದಾರೆ.
ವಿಧಾನಸಭೆಯಲ್ಲಿ ಮಾತನಾಡುತ್ತಾ, ಆಡಳಿತಕ್ಕೆ ಮೊದಲು ಸಂಸ್ಕೃತಿ ಮತ್ತು ಸಂಸ್ಕಾರ ಬೇಕು ಎಂದಿದ್ದಾರೆ. 7ರಿಂದ 12ನೇ ತರಗತಿಯವರೆಗೆ ಯಾರು ತನ್ನ ದೇಹವನ್ನು ಸದೃಢವಾಗಿಟ್ಟುಕೊಂಡಿರುತ್ತಾರೋ ಅಂಥವರಿಗೆ 10 ಅಂಕಗಳು ಕೊಡುವುದಾಗಿ ವಿದ್ಯಾರ್ಥಿಗಳಲ್ಲಿ ಉತ್ತೇಜನ ನೀಡುತ್ತಿದ್ದರು. ಅವರ ಆರೋಗ್ಯದ ಮೇಲೆ ಗಮನ ಹರಿಸಿದ್ದರು. ಈ ವಿಷಯವನ್ನು ವಿಧಾನಸಭೆಯಲ್ಲೂ ಕೂಡ ಮಂಡಿಸಿದ್ದಾರೆ. ಪುಟ್ಟಣ್ಣಯ್ಯನವರು ಕ್ರಿಕೆಟ್ಗೂ ಹೆಚ್ಚಿನ ಮಹತ್ವ ನೀಡಿದ್ದಾರೆ. ಕೊನೆಗೆ ಇಂತಹ ಹಾಸ್ಯ ಧಾಟಿಯ ಕ್ರಾಂತಿಕಾರಿ ಜಾಟಿ ಮರೆಯಾಗುತ್ತದೆ. ಫೆಬ್ರವರಿ 18, 2018ರಲ್ಲಿ ಇವರು ಸಾವನ್ನಪ್ಪುತ್ತಾರೆ. ಜನರ ಅಂತ್ಯದರ್ಶನಕ್ಕೆ ಇವರ ದೇಹವನ್ನು ವಿಶ್ವೇಶ್ವರಯ್ಯ ಸ್ಟೇಡಿಯಂನಲ್ಲಿ ಇಡಲಾಗುತ್ತದೆ. ಇನ್ನು ಮುಂದೆ ವಿಧಾನಸಭೆಯಲ್ಲಿ ಪುಟ್ಟಣ್ಣಯ್ಯನವರ ಪಂಚ್ ಕಾಣಸಿಗಲ್ಲ ಎನ್ನುವುದು ರಾಜ್ಯದ ಜನತೆಗೆ ನೋವಿನ ಸಂಗತಿಯಾಗಿದೆ.